ಮೂಡಾ ಪ್ರಕರಣವನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವುದಿಲ್ಲವೆಂಬ ವಿಶ್ವಾಸವಿದೆ. ಒಂದೊಮ್ಮೆ ನೀಡಿದ್ದೇ ಆದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಗೃಹ ಸಚಿವ ಪರಮೇಶ್ವರ್ ಅವರು ತಿಳಿಸಿದರು. ಬೆಂಗಳೂರಿನ ಸದಾಶಿವನಗರದ ತಮ್ಮ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡುವುದಿಲ್ಲ ಎಂಬ ವಿಶ್ವಾಸವಿದೆ. ಹತ್ತಾರು ಪ್ರಕರಣಗಳು ರಾಜ್ಯಪಾಲರ ಕಚೇರಿಯಲ್ಲಿ ಬಾಕಿ ಉಳಿದುಕೊಂಡಿವೆ. ಯಾವುದಕ್ಕೂ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಮುಂದಾಗಿಲ್ಲ. ಮುಡಾ ವಿಚಾರದಲ್ಲಿ ಮಾತ್ರ ತುರಾತುರಿಯಲ್ಲಿ ನೋಟಿಸ್ ನೀಡಿದ್ದಾರೆ. ಜುಲೈ ಇಪ್ಪತ್ತಾರರಂದು ರಾಜ್ಯಪಾಲರಿಗೆ ಟಿಜೆ ಅಬ್ರಹಾಂ ಮನವಿ ಕೊಡುತ್ತಾರೆ. ಅದೇ ದಿನ ರಾಜ್ಯಪಾಲರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆಯುತ್ತಾರೆ. ಇನ್ನು ಮುಖ್ಯ ಕಾರ್ಯದರ್ಶಿಯವರು ಹೋಗಿ ಸ್ಪಷ್ಟನೆ ನೀಡಿ ಬಂದಿದ್ದಾರೆ. ಇದರ ಹಿಂದಿನ ಉದ್ದೇಶ ಏನೆಂಬುದನ್ನು ರಾಜ್ಯಪಾಲರು ಹೇಳಬೇಕಲ್ಲವೇ ಎಂದು ಮರು ಪ್ರಶ್ನಿಸಿದರು.
ಇಪ್ಪತ್ತಾರನೇ ತಾರೀಕು ಅವ್ರು ಹೋಗಿ ರಿಪ್ಲೈ ಮಾಡಿ ಪರ್ಸನಲ್ ಆಗಿ ಅಪೀರ್ ಆಗಿ ಅವ್ರ ಮುಂದೆ, ಗವರ್ನರ್ ಮುಂದೆ ಹೇಳಿ ಬಂದಿರ್ತಾರೆ. ಅವ್ರು ಸಂಜೆನೇ ಚೀಫ್ ಮಿನಿಸ್ಟ್ರಿಗೆ ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್. ಅಂದರೆ ಏನು ಉದ್ದೇಶ ಅನ್ನೋದನ್ನು ನಮಗೆ ಗವರ್ನರ್ ಅವರು ಹೇಳಬೇಕಲ್ಲ. Is A constitutional head. ಅವರೇನು ಸಾಮಾನ್ಯ ರಾಜಕಾರಣಿಯೋ ಅಥವಾ ಅಧಿಕಾರಿಯೋ ಅಲ್ಲ, ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್. ಅನೇಕ ಪ್ರಕರಣಗಳು ಅವರ ಕಚೇರಿಯಲ್ಲೇ ಬಾಕಿ ಉಳಿದು ಅವು ಯಾವುದಕ್ಕೂ ಕೂಡ ನೀವು ಗಮನ ಹರಿಸದೆ ಏಕಾಏಕಿ ಅದು ಒಂದು ರಾಜ್ಯದ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್ ಅವರನ್ನು ಅವರ ಬಗ್ಗೆ ನೀವು ಶೋಕಾಸ್ ನೋಟ್ ಕೊಟ್ಟು ನೋಟಿಸ್ ಕೊಡ್ತೀರಾ ಅಂತಂದರೆ ಏನು ಅರ್ಥ? ಅದು ಏನಾದರೂ ಹಿಂದೆ ಇದರ ಹಿಂದೆ ಏನೋ ಒಂದು ಷಡ್ಯಂತ್ರ ಇದೆ ಅಂತ ಹೇಳಿ ನಮಗೆ ಅನಿಸುತ್ತೆ. ಅದಕ್ಕೆ ಅವರು ಮುಂದೆ ಮೇನ್ ಏನು ಅವರ ನಡೆ ಏನು ಅನ್ನೋದನ್ನು ನಾವು ಕೂಡ ಕಾದು ನೋಡ್ತೇವೆ.
ಇನ್ನು ಬಿಜೆಪಿ ಕಾಲದಲ್ಲಿ ಸಾಕಷ್ಟು ಹಗರಣಗಳಾಗಿವೆ. ತನಿಖೆಗೆ ಆದೇಶ ಮಾಡಿದ್ದೇವೆ. ವರದಿಯನ್ನು ಆಧರಿಸಿ ಮುಂದಿನ ಕ್ರಮದ ಬಗ್ಗೆ ಕ್ಯಾಬಿನೆಟ್ನಲ್ಲಿ ನಿರ್ಧರಿಸುತ್ತೇವೆ ಎಂದು ತಿಳಿಸಿದರು. ಜತೆಗೆ ಬಿಜೆಪಿಯವರ ವಿರುದ್ಧ ಹರಿಹಾಯ್ದ ಪರಮೇಶ್ವರ್, ಬಿಜೆಪಿಯವರು ಸರ್ಕಾರ ಬೀಳುತ್ತೆ ಅಂದಿದ್ದರು, ಸರ್ಕಾರ ಬಿತ್ತೆ, ಈಗ ಮೂರು ತಿಂಗಳು ಅಂತಿದ್ದಾರೆ. ನೀವು ಮೂರು ತಿಂಗಳು ಕಾಯಬೇಕು. ಸರ್ಕಾರ ಬೀಳಿಸುವುದು ತಮಾಷೆಯಲ್ಲ ಎಂದು ಎಚ್ಚರಿಸಿದರು. Babu Khan, nine live news, Bengaluru.